ಭಾರತದಲ್ಲಿ ಮುಸ್ಲಿಮರ ಜನಸಂಖ್ಯಾ ಸ್ಫೋಟದ ರಹಸ್ಯ ಬಯಲು. ವಿಶ್ವ ಜನಸಂಖ್ಯೆಯಲ್ಲಿ ಭಾರತ ದೇಶ ಅಗ್ರಸ್ಥಾನದಲ್ಲಿದೆ. ಭಾರತದಲ್ಲಿ ಜನಸಂಖ್ಯೆ ಹೆಚ್ಚಾಗಲು ಕಾರಣವೇನು ಮತ್ತು ಜನಸಂಖ್ಯೆಯನ್ನು ನಿಯಂತ್ರಿಸಲು ಸರ್ಕಾರ ತೆಗೆದುಕೊಂಡ ಕ್ರಮಗಳೇನು? ಸರ್ಕಾರದ ಕ್ರಮಗಳಿಂದ ಜನಸಂಖ್ಯಾ ಸ್ಫೋಟ ಕಡಿಮೆಯಾಗಿದೆಯೇ? ದೇಶದಲ್ಲಿ ಹೆಚ್ಚು ಜನಸಂಖ್ಯೆ ಇರುವುದು ಅಪಾಯವೇ? ಏಕೆ ಸರ್ಕಾರಗಳು ಜನಸಂಖ್ಯಾ ಸ್ಫೋಟವನ್ನು ಕಡಿಮೆ ಮಾಡಲು ಪ್ರಯತ್ನಿಸುತ್ತಿವೆ? ಈ ಪ್ರಶ್ನೆಗಳಿಗೆಲ್ಲ ಉತ್ತರವನ್ನು ಹುಡುಕುತ್ತಾ ಹೋದರೆ ಉತ್ತರವನ್ನು ಎರಡು ರೀತಿಯಲ್ಲಿ ಕಂಡುಕೊಳ್ಳಬಹುದು. ಒಂದು ನೈಸರ್ಗಿಕ ಅಥವಾ ಪ್ರಕೃತಿ ನಿಯಮ, ಮತ್ತೊಂದು ಆಧ್ಯಾತ್ಮಿಕ. ಇವುಗಳಲ್ಲಿ ಯಾವುದು ಸರಿ, ಯಾವುದು ತಪ್ಪು ನೋಡೋಣ. ಸನಾತನ ಧರ್ಮದಲ್ಲಿ ಮಕ್ಕಳಿಗಾಗಿ ಅನೇಕ ವ್ರತಗಳನ್ನು ಮಾಡಿರುವ ಉದಾಹರಣೆಗಳು ಇವೆ. ಗಾಂಧಾರಿಯು ಸೂರ್ಯದೇವನ ವರದಿಂದ ನೂರ ಒಂದು ಮಕ್ಕಳನ್ನು ಪಡೆದಳೆಂದು ಪುರಾಣಗಳು ಹೇಳುತ್ತವೆ. ಅನೇಕ ರಾಜರುಗಳು ಪುತ್ರ ಸಂತಾನ ಪಡೆಯಲು ಪುತ್ರ ಕಾಮೇಷ್ಟಿ ಯಜ್ಞಗಳನ್ನು ಮಾಡಿದ್ದಾರೆ. ಒಂದು ಕಡೆ ಮಕ್ಕಳಿಗಾಗಿ ಅನೇಕ ಯಜ್ಞಗಳನ್ನು, ಪೂಜೆ ಪುನಸ್ಕಾರಗಳನ್ನು, ಹರಕೆಗಳನ್ನು ಹೊರುವುದನ್ನು ನೋಡುತ್ತೇವೆ. ಮತ್ತೊಂದು ಕಡೆ ಬದ್ಧ ನಿಯಮಗಳನ್ನು ರೂಪಿಸುತ್ತೇವೆ. ಯಾವುದು ಸತ್ಯ, ಯಾವುದು ಮಿಥ್ಯ? ನಮ್ಮ ರಾಜಕಾರಣಿಗಳು ಇವರೇ ಜನರಿಗೆ ಅನ್ನ ಹಾಕಿ ಸಾಕುವ ಜವಾಬ್ದಾರಿಯನ್ನು ಹೊತ್ತಿರುವವರ ಹಾಗೆ ಕೂಡಲೇ ಜನಸಂಖ್ಯೆಯನ್ನು ನಿಯಂತ್ರಿಸಬೇಕೆಂದು ಬೊಬ್ಬೆಯನ್ನ ಹೊಡೆಯುತ್ತಾರೆ. ಶಾಸ್ತ್ರಗಳು ಮತ್ತು ಆಧ್ಯಾತ್ಮಿಕ ಇದನ್ನು ಒಪ್ಪುವುದಿಲ್ಲ. ಭೂಮಿಯ ಮೇಲೆ ಒಂದು ಹುಲ್ಲು ಹುಟ್ಟಬೇಕಾದರೂ ಸಹ ಪರಶಿವನ ಕೃಪೆ ಆಗಬೇಕು ಎನ್ನುತ್ತಾರೆ. ಹುಟ್ಟುವ ಮಕ್ಕಳು ಅಥವಾ ಜೀವಿಗಳು ಪರಶಿವನ ಕೃಪೆಯಿಂದ ಹುಟ್ಟುತ್ತಾರೆಂಬ ಸತ್ಯವನ್ನು ಹೇಳುವವರು ಹುಟ್ಟುವ ಜೀವಿಗಳನ್ನು ಅಥವಾ ಮಕ್ಕಳನ್ನು ತಡೆಯಲು ಕಾನೂನನ್ನು ರೂಪಿಸುವುದು ಎಷ್ಟು ಮಾತ್ರ ಸರಿ? ಇವರಿಗೇನು ಅಧಿಕಾರವಿದೆ? ಹುಟ್ಟು ಸಾವುಗಳಿಗೆ ದೇವರೇ ಕಾರಣವೆಂದು ವೇದ ಉಪನಿಷತ್ತುಗಳು ಹೇಳುತ್ತವೆ. ಹಾಗಿದ್ದರೂ ಮನುಷ್ಯ ಹುಟ್ಟುವ ಮಕ್ಕಳನ್ನು ತಡೆಯಲು ಕಾನೂನು ರೂಪಿಸುತ್ತಾನೆಂದರೆ ಇದು ಮನುಷ್ಯನ ಅಜ್ಞಾನವೆಂದು ಕುರಾನ್ ಹೇಳುತ್ತದೆ. ಆದ್ದರಿಂದ ಕುರಾನಿನಲ್ಲಿ ಹುಟ್ಟುವ ಮಕ್ಕಳನ್ನು ನಿಯಂತ್ರಿಸುವ ಯಾವುದೇ ಶಸ್ತ್ರಚಿಕಿತ್ಸೆಗಳನ್ನು ಮತ್ತು ಮಾತ್ರೆಗಳನ್ನು ತೆಗೆದುಕೊಳ್ಳಬಾರದೆಂದು ಇಸ್ಲಾಮಿಕ್ ತತ್ವ ಹೇಳುತ್ತದೆ. ಆದ್ದರಿಂದ ಈವರೆಗೆ ಇಸ್ಲಾಮಿಗಳು ಹುಟ್ಟುವ ಮಕ್ಕಳನ್ನು ತಡೆಯಲು ಯಾವುದೇ ಪ್ರಯತ್ನವನ್ನು ಮಾಡಿಲ್ಲ. ಅವರ ಪ್ರಕಾರ ಹುಟ್ಟುವ ಮಕ್ಕಳನ್ನು ತಡೆಯುವುದು ಕೊಲೆಗೆ ಸಮಾನ ಎನ್ನುತ್ತಾರೆ. ಹುಟ್ಟಿದ ಮಗುವನ್ನು ಸಾಯಿಸುವುದು ಮತ್ತು ಹುಟ್ಟುವುದಕ್ಕೆ ಮುನ್ನವೇ ಹುಟ್ಟದಂತೆ ಮಾಡುವುದು ಇವೆರಡು ಕೊಲೆಗೆ ಸಮಾನ ಎನ್ನುತ್ತದೆ ಇಸ್ಲಾಮಿಕ್ ತತ್ವ. ಹೀಗಾಗಿ ಇಸ್ಲಾಮಿಕ್ ದೇಶಗಳಲ್ಲಿ ಮಕ್ಕಳನ್ನು ತಡೆಯುವ ಕಾನೂನಾಗಲಿ ಫ್ಯಾಮಿಲಿ ಪ್ಲಾನಿಂಗ್ ಆಗಲಿ ಇರುವುದಿಲ್ಲ. ಆದರೆ ಭಾರತದಲ್ಲಿ ಕುಟುಂಬ ಕಲ್ಯಾಣ ಇಲಾಖೆಯವರು ಎರಡು ಮಕ್ಕಳು ಪಡೆಯಲು ಅನುಮತಿಯನ್ನ ನೀಡಿದ್ದಾರೆ. ಈ ಕಾನೂನು ಮುಸಲ್ಮಾನರಿಗೆ ಅನ್ವಯ ಆಗ್ತಿಲ್ಲ ಅಥವಾ ಮುಸಲ್ಮಾನರು ಪಾಲನೆ ಮಾಡ್ತಿಲ್ಲ. ಆದ್ದರಿಂದ ಭಾರತದಲ್ಲಿ ಮುಸಲ್ಮಾನರ ಸಂಖ್ಯೆ ಅತೀ ವೇಗವಾಗಿ ಬೆಳೀತಾ ಇದೆ.
ಕೂಡಲೇ ಭಾರತ ಸರ್ಕಾರ ಎಚ್ಚೆತ್ತುಕೊಂಡು ಹಿಂದೂಗಳಿಗೆ ಮಾಡಿರುವ ಫ್ಯಾಮಿಲಿ ಪ್ಲಾನಿಂಗ್ ಕಾನೂನನ್ನು ತೆಗೆಯದಿದ್ದರೆ ಹಿಂದೂ ಮುಸ್ಲಿಮರ ಜನಸಂಖ್ಯೆ ಅನುಪಾತದಲ್ಲಿ ವ್ಯತ್ಯಾಸವಾಗುತ್ತದೆ. ಒಂದು ದೇಶ ಒಂದು ಕಾನೂನು, ಇದನ್ನು ಜಾರಿಗೆ ತರಲು ಕಷ್ಟವಾಗ್ತಾ ಇದೆ. ಈಗ ನಮ್ಮ ಮುಂದಿರುವ ಪ್ರಶ್ನೆ, ಯಾವ ಜನಾಂಗದವರು ಹೆಚ್ಚು ಮಕ್ಕಳನ್ನ ಹುಟ್ಟಿಸುತ್ತಿದ್ದಾರೆ ಎಂಬುದಾಗಿದೆ. ಸಾಮಾನ್ಯವಾಗಿ ಜನರು ಯಾವ ರೀತಿ ಮಾತನಾಡುತ್ತಾರೆಂದರೆ, ಮುಸ್ಲಿಮರು ನಾಲ್ಕು ಐದು ಹೆಂಡತಿಯರನ್ನ ಮದುವೆ ಮಾಡಿಕೊಂಡು ಮನೋ ಇಚ್ಛೆ ಮಕ್ಕಳನ್ನ ಹುಟ್ಟಿಸುವುದರ ಮೂಲಕ ನಮ್ಮ ದೇಶದಲ್ಲಿ ಮುಸ್ಲಿಮರ ಸಂಖ್ಯೆಯನ್ನ ಹೆಚ್ಚಿಸಿಕೊಳ್ತಾ ಇದ್ದಾರೆ ಮತ್ತು ಜಗತ್ತಿನ ಭೂಪಟದಲ್ಲೂ ಸಹ ಮುಸ್ಲಿಂ ಜನಸಂಖ್ಯೆಯನ್ನು ಹೆಚ್ಚು ಮಾಡಿಕೊಳ್ಳುವ ಹುನ್ನಾರಗಳು ನಡೆಯುತ್ತವೆ ಎಂಬುದಾಗಿ ಜನರು ನಂಬಿದ್ದಾರೆ. ಇವೆಲ್ಲವನ್ನೂ ಲೆಕ್ಕಾಚಾರ ಹಾಕಿ ನೋಡಿದರೆ ಈ ಹಿಂದಿನ ತಲೆಮಾರಿನಲ್ಲಿ ಭಾರತೀಯರೇ ಹೆಚ್ಚು ಮಕ್ಕಳನ್ನು ಹುಟ್ಟಿಸಿರುವ ಅಂಕಿ ಅಂಶಗಳು ಬೆಳಕಿಗೆ ಬರುತ್ತವೆ. ನಮ್ಮ ಹಿಂದಿನ ಒಂದು ತಲೆಮಾರಿಗೆ ಹೋಗಿ ನೋಡಿದರೆ ಅವರೆಲ್ಲ ಸರಾಸರಿ ಆರರಿಂದ ಹನ್ನೆರಡು ಮಕ್ಕಳನ್ನ ಹುಟ್ಟಿಸಿದ್ದಾರೆ. ಇದು ಉದ್ದೇಶವಲ್ಲ ಅಥವಾ ಅನಿವಾರ್ಯವೂ ಅಲ್ಲ ಅಥವಾ ಮೂಢನಂಬಿಕೆಯೂ ಅಲ್ಲ. ಇದೊಂದು ನೈಸರ್ಗಿಕ ಕ್ರಿಯೆ ಎನ್ನುವಂತೆ ವಾಸ್ತವಿಕವಾಗಿ ಸಂಸಾರಗಳನ್ನು ಮಾಡಲಾಗಿದೆ. ಹಾಗಂತ ಅವರು ಅನ್ನ ನೀರಿಲ್ಲದೆ ಸತ್ತಿಲ್ಲ, ವಾಸ ಮಾಡಲು ಜಾಗವಿಲ್ಲದೆ ಸತ್ತಿಲ್ಲ, ಒಳ್ಳೆ ಜೀವನವನ್ನೇ ಮಾಡಿದ್ದಾರೆ. ಭಾರತ ದೇಶವು ಮಕ್ಕಳನ್ನ ಹಡೆಯಲು ಪ್ರಕೃತಿ ದತ್ತವಾದ ಫಲವತ್ತತೆಯನ್ನ ಹೊಂದಿದೆ. ಸಂತಾನೋತ್ಪತ್ತಿಗೆ ಯೋಗ್ಯವಾದ ವಾತಾವರಣವನ್ನ ದೇವನು ಸೃಷ್ಟಿಸಿದ್ದಾನೆ. ಆದ್ದರಿಂದಲೇ ದೇಶ ವಿದೇಶಗಳಿಂದ ಹಕ್ಕಿ ಪಕ್ಷಿಗಳು ಬಂದು ಭಾರತದ ಕೆಲವು ಪ್ರದೇಶಗಳಲ್ಲಿ ಸಂತಾನೋತ್ಪತ್ತಿ ಮಾಡಿಕೊಂಡು ಮತ್ತೆ ಅವುಗಳ ದೇಶಕ್ಕೆ ವಾಪಸ್ಸು ಹೋಗುತ್ತವೆ. ಮತ್ತು ಚೈನಾ ದೇಶ ಕೂಡ ಇದಕ್ಕೆ ಹೊರತಾಗಿಲ್ಲ. ಇಂತಹ ವಾತಾವರಣ ಜಗತ್ತಿನಲ್ಲಿ ಎಲ್ಲಿಯೂ ಇಲ್ಲ. ದೇವರು ಜಗತ್ತಿನಲ್ಲಿ ಒಂದೊಂದು ನೈಸರ್ಗಿಕ ಸಂಪತ್ತನ್ನ ಬೇರೆ ಬೇರೆ ಪ್ರದೇಶಗಳಲ್ಲಿ ಇಟ್ಟಿದ್ದಾನೆ. ಅರಬ್ ದೇಶದಲ್ಲಿ ಪೆಟ್ರೋಲ್ ಡೀಸೆಲ್ ಇಟ್ಟಿದ್ದಾನೆ. ಇನ್ನು ಕೆಲವು ದೇಶದಲ್ಲಿ ಲೋಹಗಳ ಅದಿರನ್ನು ಇಟ್ಟಿದ್ದಾನೆ. ಇವೆಲ್ಲವೂ ಆ ದೇಶಕ್ಕೆ ಸೀಮಿತವಲ್ಲ, ಇವೆಲ್ಲವೂ ಜಗತ್ತಿಗೆ ಬೇಕಾದ ಸಂಪತ್ತು. ಈ ಜಗತ್ತು ದೇವನ ಮಹಾಮನೆ. ನಮಗೆ ಬೇಕಾದ ರೀತಿಯಲ್ಲಿ ದೇಶಗಳನ್ನು ರಚಿಸಿಕೊಂಡು ಗಡಿಗಳನ್ನು ಹಾಕಿಕೊಂಡಿದ್ದೇವೆ. ಆದರೆ ದೇವನಿಗೆ ಜಗತ್ತೆಲ್ಲ ಅವನ ಸ್ವಂತ ಮನೆಯಾಗಿದೆ. ಜಗದ ಜೀವಿಗಳಿಗೆ ಮತ್ತು ಮಾನವರಿಗೆ ಏನೇನು ಅವಶ್ಯಕತೆ ಇದೆಯೋ ಅದೆಲ್ಲವನ್ನೂ ಸಹ ವಿಧ ವಿಧವಾದ ಪ್ರದೇಶಗಳಲ್ಲಿ ಭೂಗರ್ಭದಲ್ಲಿ ಉಗ್ರಾಣದಂತೆ ಇಟ್ಟಿದ್ದಾನೆ. ಈಗ ಜಗತ್ತಿನ ಯಾವ ಯಾವ ದೇಶದಲ್ಲಿ ಎಷ್ಟು ಜನಸಂಖ್ಯೆ ಇದೆ ಎಂಬುದನ್ನು ನೋಡೋಣ. ಅದರಲ್ಲಿ ಮುಸ್ಲಿಂ ದೇಶಗಳಿಗೆ ವಿಶೇಷ ಗಮನ ಕೊಟ್ಟು ಅವರ ಜನಸಂಖ್ಯೆಯನ್ನು ಗಮನಿಸೋಣ. ಭಾರತ ನೂರ ನಲವತ್ತಾರು ಪಾಯಿಂಟ್ ನಾಲ್ಕು ಕೋಟಿ, ಚೈನಾ ನೂರ ನಲವತ್ತೊಂದು ಪಾಯಿಂಟ್ ನಾಲ್ಕು ಕೋಟಿ, ಅಮೆರಿಕ ಮೂವತ್ನಾಲ್ಕು ಪಾಯಿಂಟ್ ಏಳು ಕೋಟಿ, ಇಂಡೋನೇಷ್ಯಾ ಇಪ್ಪತ್ತೆಂಟು ಪಾಯಿಂಟ್ ಆರು ಕೋಟಿ, ಪಾಕಿಸ್ತಾನ ಇಪ್ಪತ್ತೈದು ಪಾಯಿಂಟ್ ಐದು ಕೋಟಿ, ನೈಜೀರಿಯಾ ಇಪ್ಪತ್ತ್ಮೂರು ಪಾಯಿಂಟ್ ಎಂಟು ಕೋಟಿ, ಬ್ರೆಜಿಲ್ ಇಪ್ಪತ್ತೊಂದು ಪಾಯಿಂಟ್ ಮೂರು ಕೋಟಿ, ಬಾಂಗ್ಲಾದೇಶ ಹದಿನೇಳು ಪಾಯಿಂಟ್ ಆರು ಕೋಟಿ, ರಷ್ಯಾ ಹದಿನಾಲ್ಕು ಪಾಯಿಂಟ್ ನಾಲ್ಕು ಕೋಟಿ, ಇಥಿಯೋಪಿಯಾ ಹದಿಮೂರು ಪಾಯಿಂಟ್ ಐದು ಕೋಟಿ, ಮೆಕ್ಸಿಕೋ ಹದಿಮೂರು ಪಾಯಿಂಟ್ ಎರಡು ಕೋಟಿ, ಈಜಿಪ್ಟ್ ಹನ್ನೊಂದು ಪಾಯಿಂಟ್ ಎಂಟು ಕೋಟಿ, ಫಿಲಿಪೈನ್ಸ್ ಹನ್ನೊಂದು ಪಾಯಿಂಟ್ ಏಳು ಕೋಟಿ, ಇರಾನ್ ಒಂಬತ್ತು ಪಾಯಿಂಟ್ ಮೂರು ಕೋಟಿ, ತುರ್ಕಿ ಎಂಟು ಪಾಯಿಂಟ್ ಎಂಟು ಕೋಟಿ, ಜರ್ಮನಿ ಎಂಟು ಪಾಯಿಂಟ್ ನಾಲ್ಕು ಕೋಟಿ, ಥೈಲ್ಯಾಂಡ್ ಏಳು ಪಾಯಿಂಟ್ ಎರಡು ಕೋಟಿ, ಸೌದಿ ಅರೇಬಿಯಾ ಮೂರು ಪಾಯಿಂಟ್ ಎಂಟು ಕೋಟಿ, ಕುವೈತ್ ಸೊನ್ನೆ ಪಾಯಿಂಟ್ ನಾಲ್ಕು ಒಂಬತ್ತು ಕೋಟಿ, ಕತಾರ್ ಸೊನ್ನೆ ಪಾಯಿಂಟ್ ಎರಡು ಎಂಟು ಕೋಟಿ, ಒಮನ್ ಸೊನ್ನೆ ಪಾಯಿಂಟ್ ಐದು ಐದು ಕೋಟಿ. ಈ ಅಂಕಿ ಅಂಶಗಳನ್ನು ನೋಡಿದ್ರೆ ಜನಸಂಖ್ಯೆಯಲ್ಲಿ ಯಾವ ದೇಶವೂ ಭಾರತಕ್ಕೆ ಸರಿಸಾಟಿ ಆಗ್ತಾ ಇಲ್ಲ. ಅಮೆರಿಕ ದೇಶಕ್ಕಿಂತ ನಾಲ್ಕು ಪಟ್ಟು ಹೆಚ್ಚು ಜನಸಂಖ್ಯೆಯನ್ನ ಭಾರತ ಹೊಂದಿದೆ. ಈ ಜನಸಂಪನ್ಮೂಲ ಸಂಪತ್ತು ನಮ್ಮ ದೇಶದ ಅಭಿವೃದ್ಧಿಗೆ ಕಾರಣವಾಗಿದೆ. ಸ್ವತಂತ್ರ ಬಂದು ಏಳು ದಶಕಗಳಲ್ಲಿ ಏಕೆ ನಮ್ಮ ಭಾರತ ಇಷ್ಟು ವೇಗವಾಗಿ ಮುಂದುವರೆದಿದೆ ಎಂದರೆ ಇದಕ್ಕೆ ಕಾರಣ ಪ್ರಾಕೃತಿಕ ಮಾನವ ಸಂಪತ್ತು. ಅನೇಕ ದೇಶಗಳು ಮಾನವ ಸಂಪನ್ಮೂಲದ ಕೊರತೆಯಿಂದ ಅಭಿವೃದ್ಧಿ ಕಾಣ್ತಿಲ್ಲ. ಅವರ ದೇಶದ ಅಭಿವೃದ್ಧಿಗಾಗಿ ಭಾರತ ದೇಶದ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿಕೊಳ್ತಾ ಇದ್ದಾರೆ. ಪ್ರಪಂಚದ ಮೂಲೆ ಮೂಲೆಯಲ್ಲಿ ಭಾರತ ದೇಶದ ಪ್ರಜೆಗಳು ಈ ಜಗತ್ತಿನ ವ್ಯವಹಾರವನ್ನ ನಡೆಸುತ್ತಿದ್ದಾರೆ ಎಂದರೆ ನಮಗೆ ಬಹಳ ಹೆಮ್ಮೆಯ ವಿಷಯ. ಬಂಧುಗಳೇ, ಈ ಅಂಕಿ ಅಂಶಗಳ ಪ್ರಕಾರ ನಾವು ನೋಡುವುದಾದರೆ ಮುಸ್ಲಿಂ ದೇಶಗಳಲ್ಲಿ ಜನಸಂಖ್ಯೆ ತುಂಬಾ ಕಡಿಮೆ ಇದೆ. ನಾವು ಅಂದುಕೊಂಡಂತೆ ಜಗತ್ತಿನಲ್ಲಿ ಮುಸ್ಲಿಂ ಜನಸಂಖ್ಯೆ ಬೆಳೀತಾ ಇಲ್ಲ. ಆದರೆ ಭಾರತದಲ್ಲಿ ಮಾತ್ರ ಮುಸ್ಲಿಂ ಜನಸಂಖ್ಯೆ ಬೆಳೀತಾ ಇದೆ. ಕಾರಣವೇನೆಂದರೆ ಮುಸ್ಲಿಮರು ಫ್ಯಾಮಿಲಿ ಪ್ಲಾನಿಂಗ್ ಮಾಡಿಸಿಕೊಳ್ತಾ ಇಲ್ಲ, ಹಿಂದೂಗಳು ಮಾತ್ರ ಮಾಡಿಸಿಕೊಳ್ತಾ ಇದ್ದಾರೆ. ಹೀಗಾಗಿ ಪ್ರಸ್ತುತ ಜನಸಂಖ್ಯೆಯ ಅನುಪಾತ ವ್ಯತ್ಯಾಸವಾಗುವ ಸಂಭವ ಮುಂದಿನ ದಿನಗಳಲ್ಲಿ ಕಂಡುಬರುತ್ತದೆ. ಇದಕ್ಕೆ ಪರಿಹಾರವೆಂದರೆ ಹಿಂದೂಗಳಿಗೆ ಕಡ್ಡಾಯ ಮಾಡಿರುವ ಫ್ಯಾಮಿಲಿ ಪ್ಲಾನಿಂಗ್ ಅನ್ನು ಸರ್ಕಾರ ಕೂಡಲೇ ಹಿಂಪಡೆಯಬೇಕು. ದೇವನು ಈ ಜಗತ್ತಿನಲ್ಲಿ ಹುಟ್ಟುವ ಜೀವರಾಶಿಗಳಿಗೆ ಅನ್ನ ಕೊಟ್ಟು ಆಶ್ರಯ ಕೊಟ್ಟು ಪಾಲನೆ ಲಾಲನೆ ಮಾಡುವ ಜವಾಬ್ದಾರಿಯನ್ನ ಹೊಂದಿದ್ದಾನೆ. ಆದ್ದರಿಂದ ರಾಜಕಾರಣಿಗಳು ಈ ಜಗತ್ತನ್ನು ನಾವು ಸಾಕುತ್ತಿದ್ದೇವೆ, ಪಾಲನೆ ಮಾಡುತ್ತಿದ್ದೇವೆ ಎನ್ನುವ ಭ್ರಮೆಯಿಂದ ಹೊರಬರಬೇಕು. ಈ ದಿನ ಇದ್ದು ನಾಳೆ ಸಾಯುವ ಮನುಷ್ಯನಿಗೆ ಯಾವ ಜವಾಬ್ದಾರಿಯೂ ಇಲ್ಲ. ಸೃಷ್ಟಿಯ ನಿಯಮಗಳಿಗೆ ಮಾನವನು ಕೈ ಹಾಕಬಾರದು. ಹುಟ್ಟುವ ಮಕ್ಕಳನ್ನು ತಡೆಯುವುದು ಮಹಾಪಾಪ. ಈ ವಿಚಾರದಲ್ಲಿ ಕುರಾನ್ ಹೇಳುವುದು ಮತ್ತು ಜಗತ್ತಿನ ಧರ್ಮಗಳು ಹೇಳುವುದು ಹಾಗೂ ನಮ್ಮ ವೇದ ಉಪನಿಷತ್ತುಗಳು, ಆಗಮಗಳು, ಭಗವದ್ಗೀತೆ ಹಾಗೂ ವಚನಕಾರರು ಹೇಳುವುದು ಕುರಾನಿಗೆ ಹೋಲಿಕೆಯಾಗುತ್ತದೆ. ಆಧ್ಯಾತ್ಮಿಕದ ಪ್ರಕಾರ ಮುಕ್ತಿ, ಜೀವನ್ಮುಕ್ತಿ ಮತ್ತು ಮೋಕ್ಷ ಈ ವಿಚಾರದಲ್ಲಿ ಹೇಳುವುದಾದರೆ ಹುಟ್ಟಿದ ಮನುಷ್ಯ ಮುಕ್ತಿಯನ್ನು ಪಡೆಯುತ್ತಾನೆ. ಮುಕ್ತಿ ಪಡೆದ ಮನುಷ್ಯ ಮತ್ತೆ ಮರುಹುಟ್ಟು ತೆಗೆದುಕೊಳ್ಳುತ್ತಾನೆ. ಆದರೆ ಮೋಕ್ಷ ಹಾಗಲ್ಲ. ಮೋಕ್ಷ ಎಂದರೆ ಮತ್ತೆ ಭೂಮಿಯ ಮೇಲೆ ಹುಟ್ಟದಿರುವುದು. ಮೋಕ್ಷ ಪಡೆಯಬೇಕಾದರೆ ಮೋಕ್ಷದಾತನ ಪರಿಚಯವಿರಬೇಕು. ದೇಹದಲ್ಲಿ ಆತ್ಮ ಇರುವಾಗಲೇ ಆತ್ಮಕ್ಕೆ ನಿರಾಕಾರ ಪರಮಾತ್ಮ ಶಿವನ ಪರಿಚಯ ಅಂದರೆ ಮೋಕ್ಷದಾತನ ಪರಿಚಯವಿದ್ದರೆ ಆತ್ಮವು ಶರೀರ ಬಿಟ್ಟಾಗ ನೇರವಾಗಿ ಪರಮಾತ್ಮನನ್ನು ಅಂದರೆ ಶಿವನನ್ನು ಸೇರುತ್ತದೆ.
ಅಂತಹ ಆತ್ಮಗಳಿಗೆ ಮರುಜನ್ಮವಿಲ್ಲ. ಮುಕ್ತಿ ಮತ್ತು ಜೀವನ ಮುಕ್ತಿಯನ್ನು ಹೊಂದಿದ ಆತ್ಮಗಳು ಮತ್ತೆ ಭೂಮಿಯ ಮೇಲೆ ಮರುಜನ್ಮವನ್ನು ಪಡೆದುಕೊಳ್ಳುತ್ತವೆ. ಕಾರಣವೇನೆಂದರೆ ಈ ಆತ್ಮಗಳು ಬಹುದೇವತಾ ಆರಾಧನೆಯನ್ನು ಮಾಡುತ್ತಾ ನೈಜ ಸ್ವರ್ಗಾಧಿಪತಿಯಾದ ಮುಕ್ತಿದಾತನಾದ ಏಕೇಶ್ವರನಾದ ನಿರಾಕಾರ ಜ್ಯೋತಿ ಸ್ವರೂಪ ಸೃಷ್ಟಿಕರ್ತನಾದ ಶಿವನನ್ನು ಅರಿಯದ ಕಾರಣ ಮತ್ತೆ ಮತ್ತೆ ಭೂಮಿಯ ಮೇಲೆ ಜನ್ಮವನ್ನು ಪಡೆದುಕೊಳ್ಳುತ್ತವೆ. ಆದ್ದರಿಂದ ಭಾರತ ದೇಶದಲ್ಲಿ ಜನಸಂಖ್ಯೆ ಹೆಚ್ಚಾಗಿದೆ. ಭಾರತದಲ್ಲಿ ಬಹುದೇವತಾ ಆರಾಧನೆ ಇರುವುದರಿಂದ ಆ ದೇವತೆಗಳು ಯಾರೂ ಮೋಕ್ಷ ಕೊಡುವ ದೇವತೆಗಳಾಗಿರುವುದಿಲ್ಲ. ಆದ್ದರಿಂದ ಭಾರತದಲ್ಲಿ ಸತ್ತಂತಹ ಆತ್ಮಗಳು ಮೋಕ್ಷ ಪಡೆಯದೆ ಮರುಹುಟ್ಟನ್ನು ತೆಗೆದುಕೊಳ್ಳುತ್ತಾ ಭಾರತದ ಜನಸಂಖ್ಯೆ ಹೆಚ್ಚಾಗಿದೆ. ಇಲ್ಲಿ ಸತ್ತವರು ಮತ್ತೆ ಇಲ್ಲಿಯೇ ಹುಟ್ಟುತ್ತಿದ್ದಾರೆ. ಯಾರು ಏಕದೇವ ನಿಷ್ಠೆ ಮತ್ತು ಮುಕ್ತಿದಾತನ ಪರಿಚಯ ಹೊಂದಿದ್ದಾರೋ ಅಂತಹ ಆತ್ಮಗಳು ಮರುಹುಟ್ಟು ಪಡೆಯುವುದಿಲ್ಲ. ಮುಸ್ಲಿಂ ರಾಷ್ಟ್ರಗಳಲ್ಲಿ ಜನಸಂಖ್ಯೆ ಕಡಿಮೆಯಾಗಲು ಕಾರಣವೇನೆಂದರೆ ಮುಸ್ಲಿಮರಿಗೆ ಸೃಷ್ಟಿಕರ್ತನಾದ ಅಲ್ಲಾಹನ ಪರಿಚಯವಿದೆ. ಆದ್ದರಿಂದ ಆತ್ಮಗಳು ಮರುಹುಟ್ಟು ಪಡೆಯುವುದಿಲ್ಲ. ಭಾರತದಲ್ಲಿ ಮರುಹುಟ್ಟು ಪಡೆಯುವ ಆತ್ಮಗಳು ಇರುವುದರಿಂದ ಇಲ್ಲಿ ಜನಸಂಖ್ಯೆ ಹೆಚ್ಚಾಗುತ್ತಿದೆ ಎಂದು ಆಧ್ಯಾತ್ಮಿಕ ತತ್ವಜ್ಞಾನಿಗಳು ಹೇಳ್ತಾರೆ. ಇದು ಸತ್ಯಕ್ಕೆ ನಿಲುಕದ, ತರ್ಕಕ್ಕೆ ಎಟುಕದ ಅಲೌಕಿಕ, ಅಗೋಚರ, ಇಂದ್ರಿಯಾತೀತ ಜ್ಞಾನವಾಗಿದೆ. ಇದನ್ನು ಒಪ್ಪುವುದು ಅಷ್ಟು ಸುಲಭವಲ್ಲ. ಆದರೂ ಈ ತತ್ವದಲ್ಲಿ ಸತ್ಯವಿರುವಂತೆ ಕಾಣುತ್ತದೆ. ಭೃಂಗೇಶ್ವರ ಗುರೂಜಿ.